ಏ Deepa, Sanju Sanju Sanju
Umpire decision final.
Sanju.
Umpire decision is final. Deepa Deepa Veeranna Patil ಅವರಿಂದ ಶಿವ್ ಸಿದ್ದು ನಾಯಕರಿಗೆ ಸನ್ಮಾನ. ನಾಯಕನ ಎಲ್ಲಪ್ಪ
ಮುಂದಿನ ವರ್ಷ ಕೂಡ ಪ್ರೇಕ್ಷಕರಿಗೆ ಹಾಗೂ ಆಟಗಾರರಿಗೆ ಊಟದ ವ್ಯವಸ್ಥೆಯನ್ನ ಸದಾಶಿವ ಶಿವಲಿಂಗಪ್ಪ ಚಾಮರಾಜ ಅವರು ಮಾಡಿರುತ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಹಿಳಾ ಫೈನಲ್ ಮ್ಯಾಚ್ ನಡೀತಾ ಇದೆ, Chinchali ವರ್ಸಸ್ Haryana.
ಆನಂದ್ ಕಡ್ಪಟ್ಟಿ, ಹುನ್ನೂರು ಗ್ರಾಮದ ಹಿರಿಯರು ಆನಂದ್ ಕಡ್ಪಟ್ಟಿ ಅವರಿಗೆ ಇಲ್ಲೇ ಅದಾರ ಸಂಜು ಗೌರವ ಅವರು ಸನ್ಮಾನ ಮಾಡ್ತಾರೆ. ಬಸವರಾಜ್ ಜಂಬಿಗೆ ಅವರು ಸನ್ಮಾನಿಸಬೇಕಾಗಿದೆ.
ಶ್ರವಣ್ ಜಾಮಗೌಡ, ಶ್ರವಣ್ ಜಾಮಗೌಡ ಎಲ್ಲಿದ್ದಾರೆ?
ಅವರಿಗೆ ಬಸವರಾಜ್ ಅವರಿಂದ ಸನ್ಮಾನ.
ಶ್ರವಣ್ ಕುಮಾರ್ ಜಾಮಗೌಡ,
ಈಗ Paramananda devara jatre ನಿಮಿತ್ತವಾಗಿ ಹಾಗೂ ಮಕರ ಸಂಕ್ರಮಣದ ನಿಮಿತ್ತ ಹಮ್ಮಿಕೊಂಡಂತ ಅಂತಾರಾಜ್ಯ ಮಟ್ಟದ ಮಹಿಳೆಯರ ಕೊನೆಯ ಪಂದ್ಯ ನಡೀತಾ ಇದೆ. ಈ ಪಂದ್ಯದಿಂದ ಇವತ್ತು ಈ ವರ್ಷ ಮಹಿಳೆಯರ ಅಂತಾರಾಜ್ಯ ಮಟ್ಟದ Kabaddi final match ಮುಕ್ತಾಯವಾಗುತ್ತದೆ. ಮುಗಿದ ತಕ್ಷಣ ಇಲ್ಲೇ ಕೊಲ್ಲಾಪುರದಿಂದ ಆಗಮಿಸಿದ ಸಿಕಂದರ್ ಬಂಧುಗಳಿಂದ ರಂಗು ರಂಗಿನ ಮದ್ದು ಸುಡೋ ಕಾರ್ಯಕ್ರಮ ಇದೇ ಗ್ರೌಂಡಿನಲ್ಲಿ ನಡೆಯುತ್ತದೆ.
ಶ್ರವಣ್ ಕುಮಾರ್ ಜಾಮಗೌಡ, ಶ್ರವಣ ಇಲ್ಲ ಅಂದ್ರೆ
ಹಾ, ಇದು ಯಾ ಹೆಸರು
ಹಲೋ, ವೇದಿಕೆಯ
ಮತ್ತು ಮುಗಿದ ತಕ್ಷಣ ನಮ್ಮ ಊರಿನ ಅಕ್ಷೆಯಲ್ಲಿ ಜೈ ಹನುಮಾನ್ ನಾಟ್ಯ ಸಂಘದಿಂದ
ನಾಟಕ ಬರ್ತದೆ.
ಬಡವ ಸಾಕಿದ ಬಹುದೂರು ಹುಲಿ ಎಂಬ ನಾಟಕ ನಡೆಯುತ್ತದೆ. ಅದನ್ನು ನೋಡಬೇಕಾಗಿ ವಿನಂತಿಸುತ್ತೇವೆ.
ವೇದಿಕೆ ಎಡಭಾಗದಲ್ಲಿ ಮಹಿಳಾ ಫೈನಲ್ ಪಂದ್ಯ ಸಾಗ್ತಾ ಇದೆ. ಮಹಾಕಾಳಿ Chinchali ವರ್ಸಸ್ Haryana. ಎರಡು ಎರಡು ಸಮಬಲದಲ್ಲಿ ಹೋರಾಡ್ತಾ ಇದ್ದಾವೆ ಎರಡು ತಂಡಗಳು. ಮಹಿಳಾ ವಿಭಾಗದಲ್ಲಿ Chinchali ಎರಡು, Haryana ಎರಡು. ಮತ್ತು ಅಂಕನ ಪಡೆದು ತನ್ನ ಅಂಕಣಕ್ಕೆ Chinchali ಆಟಗಾರ್ತಿ ಎರಡು ಮುನ್ನಡೆಯಲ್ಲಿ.
ರಮೇಶ್ ಸೋಮನ್ ಅವರಿಗೆ ಕಲ್ಲಪ್ಪ ನಾಗೌಡರಿಂದ ಸನ್ಮಾನ. ರಮೇಶ್ ಸೋಮನ್ ಅವರು, ಹಾ ಹಾ ರಮೇಶ್ ಸೋಮನ್ ಅವರಿಗೆ
ದಯಮಾಡಿ ಎಲ್ಲರೂ ಇಲ್ಲಿ ನಡುವೆ ಇದ್ದಾರೆ ಕೂತ್ಕೋಬೇಕು, ಅಲ್ಲಿ ಹಿಂದಿನವ್ರು ಕಾಣಿಸಂಗಿಲ್ಲ.
ಯಾರು?
ದಯಮಾಡಿ ಯಾರ ಶಾಂತತೆಯನ್ನು ಕಾಪಾಡ್ಬೇಕಂತ ಕೂತ್ಕೋರ್ ಕೆಳಗ, ಅಲ್ಲಿ ಹಿಂದಿನವ್ರು ಕಾಣಂಗಿಲ್ಲ, ನೀವು ಕೊಡ್ರಿಲಿಕ್ಕರ ಕೂಡ್ರಿ ಕೆಳಗ, ಕೆಳಗ್ ಕೂತ್ ನೋಡ್ರಿ, ಚಕಮುಸ ಯಾಕೆ ಕೊಡ್ರಿ. ಇನ್ನೇನೇ ಕೆಲವು ಕ್ಷಣಗಳಲ್ಲಿ ಫೈನಲ್ ಪಂದ್ಯ ಮುಕ್ತಾಯವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ
ಈ ನಡುವಿನವ್ರು ಗದ್ದಲ ಮಾಡ್ಬೇಡ್ರಿ, ಅಲ್ಲೇ ಕುತ್ಕೋರಿ. ಊರಾನವ್ರು ಹಿಂಗ್ ಮಾಡಿದ್ರೆ ಹೆಂಗ? ಅಲ್ಲೇ ಕುತ್ಕೊಂಡ್ ನೋಡ್ರಿ.
ನಾಲ್ಕು ನಾಲ್ಕು ಸಮಬಲ ಹೋರಾಟದಲ್ಲಿ ಪಂದ್ಯ ಸಾಗ್ತಾ ಇದೆ.
ಈಗ ಫೈನಲ್ ಮ್ಯಾಚ್ ನಡೀತಿರೋದು Chinchali versus Haryana. Chinchali versus Haryana ಮಧ್ಯೆ ನಡೀತಿರುವ ಈ ವರ್ಷದ ಫೈನಲ್ ಮ್ಯಾಚ್, ಮಹಿಳೆಯರಿಗಾಗಿ ನಡೀತಿರುವ ಅಂತಾರಾಜ್ಯ ಮಟ್ಟ ಕಬಡ್ಡಿಯಲ್ಲಿ final match.
Five star post Chinchali
ಗ್ರಾಮಸ್ಥರು ಹಾಗೂ ರಾಜಕೀಯ ನಾಯಕರು, ಎಲ್ಲ ಸಂಘ ಸಂಸ್ಥೆಯವರು ಸಾಕಷ್ಟು ಸಹಾಯ ಸಹಕಾರ ನೀಡಿದ್ದಾರೆ. ಆ ಎಲ್ಲ ಮಹಿಳೆಯರಿಗೆ ನಮ್ಮ ಹನುಮಾನ್ ಯುವಕ ಮಂಡಲದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಮಹಿಳಾ ವಿಭಾಗದ ಫೈನಲ್ ಪಂದ್ಯ ಸಾಗ್ತಾ ಇದೆ. ಕರ್ನಾಟಕ ಮತ್ತು Haryana ರಾಜ್ಯಗಳ ನಡುವೆ ಉತ್ತಮವಾದ ಫೈನಲ್ ಪಂದ್ಯ ಸಾಗ್ತಾ ಇದೆ. ಆರು Haryana, ನಾಲ್ಕು Chinchali. Chinchali bonus one Haryana.
ಹನ್ನೊಂದು ಆರು in favour of Haryana. Haryana ಹನ್ನೊಂದು, Chinchali ಆರು. ಐದು ಅಂಕಗಳ ಮುನ್ನಡೆಯಲ್ಲಿ Haryana ತಂಡ.
ಈ ಒಂದು ಅಂತಾರಾಜ್ಯ ಮಟ್ಟದ ಕಬಡ್ಡಿಯ ಸಮಾರೋಪ ಸಮಾರಂಭ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಮ್ಮ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೆ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸುತ್ತೇವೆ. ಅವರು ಒಂದು ಅವರ ತಂದೆಯಿಂದ ಹಿಡಿದು ಇಲ್ಲಿವರೆಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಒಂದು ಸಂಘಕ್ಕೆ ಸಹಾಯ ಸಹಕಾರ ನೀಡುತ್ತಾ ಬಂದಿದ್ದಾರೆ ನ್ಯಾಮಗೌಡ ಬಂಧುಗಳು. ಸಿದ್ದು ನ್ಯಾಮಗೌಡ ಕೂಡ, ದಿವಂಗತ ಸಿದ್ದು ನ್ಯಾಮಗೌಡ ಕೂಡ ಈ ಸಂಘಕ್ಕೆ ಸಾಕಷ್ಟು ಸಹಾಯ ಸಹಕಾರ ನೀಡಿದ್ದಾರೆ. ಪ್ರತಿ ವರ್ಷ ಅವರ ಕಾರ್ಖಾನೆಯಿಂದ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಅಂತ ಮಹಿಳೆಯರು ಈಗ ಸಮಾರೋಪ ಸಮಾರಂಭ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಆಗಮಿಸುತ್ತಾ ಇದ್ದಾರೆ.
ಬೋರ್ಲೋ ಪಿಂಡಿ ಪಚಾಲ್ ಕಿ ದೋಸ್ತರೋ, ಪಚಾಲ್ ಚಾಲ್ ಕಿ ದೋಸ್ತರೋ, ಧರ್ಮಾನಂದೇಶ್ವರ ಮಹಾರಾಜ್ ಕಿ.
ಹದಿಮೂರು ಎಂಟು Haryana ಪರವಾಗಿ. Haryana ಹದಿಮೂರು, Chinchali ಎಂಟು. ಐದು ಅಂಕ Haryana ತಂಡ. ಥರ್ಡ್ ರೈಡ್. ನಾಳೆ ಇದೇ ಮೈದಾನದಲ್ಲಿ ಮಹಿಳೆಯರಿಗಾಗಿ ಫ್ರೀ ಹ್ಯಾಂಡ್ ಚಿಕ್ಕಿ ರಂಗೋಲಿ ಸ್ಪರ್ಧೆ, ಅದಾದ ನಂತರ ಮಹಿಳೆಯರಿಗೆ ಮ್ಯೂಸಿಕಲ್ ಚೇರ್, ಅದಾದ ನಂತರ ಸಂಗ್ರಾಮ ಕಲ್ಲು, ಚೀಲ ಮತ್ತು ಗುಡ್ಡ ಎತ್ತುವ ಸ್ಪರ್ಧೆಗಳು ಇದೇ ಮೈದಾನದಲ್ಲಿ ನಡೀತದೆ. ಮತ್ತು ನಾಳೆ ಇದೇ ಮೈದಾನದಲ್ಲಿ ಸಾಯಂಕಾಲ ಒಂಬತ್ತು ಗಂಟೆಗೆ ನಗೆ ಹಬ್ಬ ಕಾರ್ಯಕ್ರಮವನ್ನ ನೋಡಬಹುದು.
ಈ ಒಂದು ಅಂತಾರಾಜ್ಯ ಮಟ್ಟದ Kabaddi ಸಮಾರೋಪ ಸಮಾರಂಭ ಹಾಗೂ ಬಹುಮಾನದ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ದಿವಂಗತ ಸಿದ್ದು ನ್ಯಾಮಗೌಡರು ಕೂಡ ಈ ಒಂದು ನಮ್ಮ ಸಂಘಕ್ಕೆ ಸಹಾಯ ಸಹಕಾರ ನೀಡುತ್ತಾ ಬಂದ ಬಂದಿದ್ದಾರೆ. ಅವರಂತೆ ಈಗ ಈಗಿನ ಹಿಂದಿನ ಶಾಸಕರು ನಮ್ಮ Jamkhandi ಸುಗರ್ Jamkhandi ಯ ಅಧ್ಯಕ್ಷರು ಹಾಗೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಅವರು ಕೂಡ ತಮ್ಮ ತನುಮನ ಸಹಾಯವನ್ನು ನಮ್ಮ ಸಂಘಕ್ಕೆ ನೀಡುತ್ತಾ ಬಂದಿದ್ದಾರೆ. ಸುಮಾರು ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಧನ ಸಹಾಯವನ್ನು ಮಾಡುತ್ತಾ ಬಂದಿದ್ದಾರೆ. ಅಂತ ಮಹನೀಯರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತೇವೆ. ಈಗ ಅವರಿಗೆ ಸನ್ಮಾನ ಸಮಾರಂಭ. ಸಿರ್ಸು
Half time change the court. ಹದಿನೈದು ಒಂಬತ್ತು
ಸಿರ್ಸು
Haryana ಪರವಾಗಿ.
ಸನ್ಮಾನ ಸ್ವೀಕರಿಸಿದ ಮಹಿಳೆಯರಿಗೆ ಇನ್ನೊಂದು ನಮ್ಮ ಬಲಿಜ ಸಮಾಜದ ಹಿರಿಯರಾದ ಬಸವರಾಜ್ ಅಂಗುರಿಯವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಬಸವರಾಜ್ ಹರಕಂಗಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಮಾದರ್ ಶೆಟ್ಟಿ ಅವರಿಂದ ಶೆಟ್ರ ಮಾದರ್ ಶೆಟ್ಟಿ ಅವರಿಂದ ಸನ್ಮಾನ ಸಮಾರಂಭ.
ಹದಿನೈದು ಒಂಬತ್ತು ಇನ್ ಫೇವರ್ ಆಫ್ Haryana.
ಬಲಿಜ ಸಮಾಜದ ಮುಖಂಡರು ಬಸವರಾಜ್ ಹರಕಂಗಿ ಅವರಿಗೆ ಸನ್ಮಾನ ಮಾಡುತ್ತಿರುವ ಮಾದರ್ ಶೆಟ್ಟಿ ಅವರಿಗೆ ಧನ್ಯವಾದ.
ಹನ್ನೊಂದು ಹದಿನೈದು ನಾಲ್ಕು ಮುನ್ನಡೆಯಲ್ಲಿ Haryana ತಂಡ. ಕರ್ನಾಟಕ ಹಾಗೂ Haryana ರಾಜ್ಯಗಳ ನಡುವೆ ಫೈನಲ್ ಮುಖಾಮುಖಿ. ಯಾರ ಪಾಲಿಗೆ ವಿಜಯಲಕ್ಷ್ಮಿ ಒಲಿತಾಳೆ ನೋಡೋಣ. ನಲವತ್ತು ಸಾವಿರ ಹಾಗೂ ಒಂದು ಟ್ರೋಫಿ ಯಾರ ಮಳಿಗೆ ಸೇರ್ತದೆ ಇದು.
ಈಗ ಇನ್ನೊಂದು ಎರಡು ಹೋತಮ್ಮ. ಈಗ ನಿಮ್ಮನ್ನು
ಉತ್ತಮ ಹಿಡಿತ Chinchali ತಂಡದಿಂದ. ಹನ್ನೆರಡು ಹದಿನೈದು, ಮೂರು ಅಂಕಗಳ ಮುನ್ನಡೆಯಲ್ಲಿ Haryana ತಂಡ.
ಅದರಂತೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಕೊಲ್ಲಾಪುರದಿಂದ ಇಲ್ಲಿ ಆಗಮಿಸಿ ತಮ್ಮ ಮದ್ದು ಸುಡು ಮುಖಾಂತರ ನಮ್ಮ ಊರಿನ ಜನರ ಮನಸ್ಸನ್ನು ಸೆಳೆದಂತ ಕೊಲ್ಲಾಪುರ ಜಿಲ್ಲೆಯ ಕೊಲ್ಲಾಪುರ ತಾಲೂಕಾ ಡಿಸ್ಟಿಕ್ನವರ ಶಿಕಲ್ಗಾರ್ ಬಂಧುಗಳಿಗೆ ಈಗೊಂದು ಸನ್ಮಾನ. ಅದಂ ಶಿಕಲ್ಗಾರ್ ಅವರಿಗೆ ನಮ್ಮ ಆನಂದ್ ನ್ಯಾಮಗೌಡರಿಂದ ಸನ್ಮಾನ. ಸತತ ಇಪ್ಪತ್ತು ವರ್ಷಗಳಿಂದ ನಮ್ಮ ಗ್ರಾಮಕ್ಕೆ ಆಗಮಿಸಿ ಮತ್ತು ರಂಗು ರಂಗಿನ ಮದ್ದು ಸುಡುವಂತ ಕಾರ್ಯಕ್ರಮ ನಡೆಸುತ್ತಿರುವ ಆದಮ್ ಶಿಕಲ್ಗಾರ್ ಕೊಲ್ಲಾಪುರ ಜಿಲ್ಲೆಯವರು ಅವರು ಈಗ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರಿಂದ ಸನ್ಮಾನ. ಇನ್ನೋರ ಅವರ ಸುಪುತ್ರನಾದ ಆದಮ್ ಶಿಕಲ್ಗಾರ್ ಸುಪುತ್ರನಾದ ಅಮನ್ ಆದಮ್ ಶಿಕಲ್ಗಾರರು ಇಂಡಿಯಾ ಶೂಟಿಂಗ್ ಟೀಮ್ ಅದರಲ್ಲಿ ಶೂಟರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆ ನಮ್ಮ ಆನಂದ್ ನ್ಯಾಮಗೌಡರಿಂದ ಸನ್ಮಾನ. ಇಂಡಿಯಾ ಟೀಮಿನ ಶೂಟರ್ಸ್ ಆಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಮಾಜಿ ಶಾಸಕರಿಂದ ಸನ್ಮಾನ.
ಜಾತ್ರಾ ನಿಮಿತ್ತವಾಗಿ ಈ ಒಂದು Kabaddi ಪಂದ್ಯಾವಳಿಗಳನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಬಂದಿದ್ದೀನಿ. ಬಹಳಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಈ ಟೂರ್ನಮೆಂಟ್ಗಳನ್ನ ನಮ್ಮ ಮತಕ್ಷೇತ್ರದಲ್ಲಿ ಯಾರಾದರೂ ನಡೆಸ್ಕೊಡ್ತಿದ್ರೆ ಅದು Kavatagi ಗ್ರಾಮಸ್ಥರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
Third raid Haryana, third raid.
ಬಹಳಷ್ಟು ದೂರ ದೂರದಿಂದ Kavatagi ಗ್ರಾಮದಲ್ಲಿ ನಡೀತಕ್ಕಂಥ Kabaddi ಟೂರ್ನಮೆಂಟ್ಗಳಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಟೀಮ್ಗಳು ಬಂದು ಈ ಟೂರ್ನಮೆಂಟ್ಸ್ ಅಲ್ಲಿ ಭಾಗವಹಿಸೋದನ್ನು ನೋಡಿದ್ರೆ ಬಹುಶಃ ಇಲ್ಲಿ ನಡೀತಕ್ಕಂಥ ವ್ಯವಸ್ಥೆನೇ ಕಾರಣ ಅಂತ ಹೇಳಿ ಹೇಳ್ಬೇಕಾಗ್ತದೆ.
Do or die.
ಏನೇ ಇರಲಿ, Kabaddi ನಮ್ಮ ಭಾರತ ದೇಶದ ಒಂದು ಗ್ರಾಮೀಣ ಕ್ರೀಡೆ, ಅದು ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕಾರ್ಯ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹೀಗಾಗಿ
ಪ್ರೇಕ್ಷಕರು ಶಾಂತವಾಗಿ ವೀಕ್ಷಿಸಬೇಕೆಂದು ವಿನಂತಿ.
ಬಹುಶಃ ಈ ಒಂದು ಫೈನಲ್ ಪಂದ್ಯ, ಮಹಿಳೆಯರ ಫೈನಲ್ ಪಂದ್ಯ ಅಲ್ರಿ, ಸೊ ಈ ಫೈನಲ್ ಪಂದ್ಯವನ್ನು ನೀವು ಎಲ್ಲರೂ ಬಹಳಷ್ಟು ಆಸಕ್ತಿಯಿಂದ ನೋಡ್ತಾ ಇದ್ದೀರಿ. ಹೆಚ್ಚಿಗೆ ನಾನು ಸಮಯ ತಗೋದಿಲ್ಲ, ಆದ್ರೆ ಆ ಮಕರ Sankranti ಯ ಶುಭಾಶಯಗಳನ್ನ ತಮ್ಗೆಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ. ಈ ಹೊಸ ವರ್ಷ ತಮ್ಮೆಲ್ಲರ ಜೀವನದಲ್ಲಿ ಒಂದು ಹೊಸ ಬೆಳಕನ್ನ ಮೂಡಿಸ್ತಕ್ಕಂಥ ಒಂದು ವರ್ಷ ಆಗ್ಲಿ ಅಂತೇಳಿ ಪರಮಾನಂದ ದೇವರಲ್ಲಿ ಪ್ರಾರ್ಥನೆ ಮಾಡೋದ್ರ ಜೊತೆಗೆ ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮದಲ್ಲಿ ನನ್ನನ್ನ ಪ್ರತಿ ವರ್ಷ ಕರೆಸಿ ಬಹಳ ಪ್ರೀತಿ ಅಭಿಮಾನದಿಂದ ಗೌರವಿಸ್ತಕ್ಕಂಥ ಕಾರ್ಯ ಏನು Kavatagi ಗ್ರಾಮಸ್ಥರು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನಾನು ತುಂಬ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಕಾರ್ಯಕ್ರಮದ ಬಗ್ಗೆ ಮಾತಾಡಿದ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರಿಗೆ ತುಂಬ ಧನ್ಯವಾದಗಳು. ಹದಿಮೂರು ಹದಿನಾರು ಇನ್ ಫೇವರ್ ಆಫ್ Haryana. ಮೂರು ತಂಡ ಮೂರು ಅಂಕಗಳ ಮುನ್ನಡೆಯಲ್ಲಿ Haryana ತಂಡ. ಲಾಸ್ಟ್ ಕೊನೆಯ ಐದು ನಿಮಿಷಗಳು ಮಾತ್ರ.
ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂತ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರಿಗೆ ಧನ್ಯವಾದಗಳು. ನಮ್ಮ ಈ ಟೂರ್ನಮೆಂಟ್ಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತಾ ಬಂದಿದ್ದಾರೆ, ಅದಕ್ಕೂ ಒಂದು ಧನ್ಯವಾದಗಳು.
Decide raid, do or die. ಹೊಡೆದುಕೊಂಡು ಬಾ, ಇಲ್ಲ ಸಿಕ್ಕು ಬಾ. Chinchali ತಂಡಕ್ಕೆ do or die. Decide raid.
Last four minutes, seventeen fourteen in favour of Haryana. Chinchali ಹದಿನಾಲ್ಕು, Haryana ಹದಿನೇಳು. ಏ ದೀಪ, Sanju Sanju Sanju
Umpire decision final.
Sanju,
Umpire decision is final.
Deepa Deepa.
ಆಯ್ತಾಯ್ತು, ನಡುವಿನವ್ರು ಯಾರು ಭಾಗವಹಿಸ್ಬೇಡ್ರಿ.
ಪ್ರೇಕ್ಷಕರು ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕಾಗಿ ವಿನಂತಿ.
ಶಾಂತಿ ಶಾಂತಿ.
ಹದಿನೈದು ಹದಿನೇಳು, ಎರಡು ಅಂಕದ ಮುನ್ನಡೆ Haryana ತಂಡಕ್ಕೆ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷ. ಹದಿನೇಳು ಹದಿನೈದು Haryana ಪರವಾಗಿ. ಹದಿನೆಂಟು ಹದಿನೈದು Haryana ದ ಪರವಾಗಿ. Eighteen fifteen in favour of Haryana.
Last two minute. Leave her, leave her. Nineteen fifteen in favor of Haryana. Third raid, decide raid. ಹೊಡೆದುಕೊಂಡು ಹೋಗು, ಇಲ್ಲ ಅಂಕಣದಿಂದ ಹೊರಗೆ ನಡೆ. ಲಾಸ್ಟ್ ಮಿನಿಟ್, ಕೊನೆಯ ಒಂದು ನಿಮಿಷ.
ಈ ಮ್ಯಾಚ್ ಹೋದ ತಕ್ಷಣ ಎಲ್ಲರೂ ಹೊರಗಡೆ ಹೋಗ್ಬೇಕ್ರಿ. ಫೈನಲ್ ಮ್ಯಾಚ್ ಐತ್ರಿ ಬಾಯ್ಸ್, ಎಲ್ಲರೂ ಹೊರ ಹೋಗ್ರಿ.
Twenty sixteen in favor of Haryana. Twenty seventeen in favor of Haryana.